ಹಾವೇರಿ ಜಿಲ್ಲೆಯಲ್ಲಿ ಅಚ್ಚರಿಯ ಘಟನೆ ಬೆಳಕಿಗೆ ಬಂದಿದೆ. ರಟ್ಟಿಹಳ್ಳಿ ತಹಸೀಲ್ದಾರರ ಕಚೇರಿಯ ಡಾಟಾ ಎಂಟ್ರಿ ಸಿಬ್ಬಂದಿಯ ಎಡವಟ್ಟಿನಿಂದ ಜೀವಂತವಿದ್ದ ವ್ಯಕ್ತಿಯ ಹೆಸರಿನಲ್ಲೇ ಮರಣ ಪ್ರಮಾಣ ಪತ್ರ ನೀಡಲಾಗಿದೆ. ಶಿರಗಂಬಿ ಗ್ರಾಮದ ತೋಪನಗೌಡ ಗುಬ್ಬಿ ಅವರ ಪತ್ನಿ ಮಲ್ಲಮ್ಮ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹನ್ನೆರಡರಂದು ನಿಧನರಾದರು. ಪತ್ನಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ತೋಪನಗೌಡ ಅರ್ಜಿ ಸಲ್ಲಿಸಿದಾಗ ಸಿಬ್ಬಂದಿಯ ತಪ್ಪಿನಿಂದ ಪತ್ನಿಯ ಬದಲು ಪತಿರಾಯನ ಹೆಸರಿನಲ್ಲಿ ಮರಣ ಪ್ರಮಾಣ ಪತ್ರ ನೀಡಲಾಗಿದೆ. ಈ ಎಡವಟ್ಟಿನಿಂದಾಗಿ ತೋಪನಗೌಡ ಗುಬ್ಬಿ ಜೀವಂತವಾಗಿದ್ದರೂ ದಾಖಲೆಗಳಲ್ಲಿ ಮೃತ ವ್ಯಕ್ತಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಪರಿಣಾಮವಾಗಿ ರೇಷನ್ ಕಾರ್ಡ್ ಸೇರಿದಂತೆ ಸರ್ಕಾರದ ಹಲವು ಯೋಜನೆಗಳ ಸೌಲಭ್ಯಗಳು ಅವರಿಗೆ ಲಭ್ಯವಾಗದೆ ಕುಟುಂಬ ಸಂಕಷ್ಟಕ್ಕೆ ಈಡಾಗಿದೆ. ಐದು ವರ್ಷಗಳ ನಂತರ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಗ್ರಾಮಸ್ಥರಲ್ಲಿ ಆಕ್ರೋಶವನ್ನು ಉಂಟು ಮಾಡಿದೆ. ಮಾಜಿ ಸಚಿವ BC Patil ಕೂಡ ಈ ಘಟನೆಗೆ ತೀವ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿ ಜೀವಂತ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರ ನೀಡಿರುವುದು ಗಂಭೀರ ನಿರ್ಲಕ್ಷ್ಯ ಎಂದು ಕಿಡಿಕಾರಿದ್ದಾರೆ. ಈ ಘಟನೆ ಆಡಳಿತದ ನಿರ್ಲಕ್ಷ್ಯವನ್ನು ಬಯಲಿಗೆಳೆದಿದ್ದು ತಹಸೀಲ್ದಾರರ ಕಚೇರಿಯ ಕಾರ್ಯವಿಧಾನಗಳ ಮೇಲೆ ಪ್ರಶ್ನೆಗಳು ಮೂಡುತ್ತಿವೆ. ಜನಸಾಮಾನ್ಯರ ಹಕ್ಕುಗಳನ್ನು ಕಾಪಾಡುವಲ್ಲಿ ಇಂತಹ ತಪ್ಪುಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಹೆಚ್ಚಾಗಿದೆ.
ಕರ್ನಾಟಕದಲ್ಲಿ ಸರ್ಕಾರ ಯಾವ ರೀತಿ ಆಡಳಿತ ಮಾಡ್ತಿದೆ ಅನ್ನೋದಕ್ಕೆ ಇದೊಂದು ಬಹಳ ದೊಡ್ಡ ಜೀವಂತ ಉದಾಹರಣೆ. ಇವರ ಹೆಸರು ಗೋಪನಗೌಡ ಗುಬ್ಬಿ, ಸಿರಗಂಬಿ ಗ್ರಾಮದವರು, ರಟ್ಟಿಹಳ್ಳಿ ತಾಲೂಕು. ಇವರು ಅವರ ಶ್ರೀಮತಿಯವರು ತೀರ್ಕೊಂಡಿದ್ರು ಅಂತ ಹೇಳಿ ಅವರ ಮರಣ ಮರಣ ದಾಖಲೆ ಕೊಡಬೇಕು ಅಂತ ಒಂದು ಪತ್ರವನ್ನು ತಹಸೀಲ್ದಾರ್ ಕಚೇರಿಗೆ ಕೊಡ್ತಾರೆ. ಆದರೆ ದುರದೃಷ್ಟವಶಾತ್ ಈ ಸರ್ಕಾರ ಯಾವುದಪ್ಪ ಇದು ತಾಲೂಕು, ರಟ್ಟಿಹಳ್ಳಿ ತಾಲೂಕು ಸಿರಗಂಬಿ ತಹಸೀಲ್ದಾರ್ ಆಫೀಸಿಂದ ಅವರ ಹೆಂಡತಿ ಮರಣದ ಬಗ್ಗೆ ಪತ್ರ ಕೇಳಿದರೆ ಬೋಪನಗೌಡರು ಮರಣ ಪತ್ರ ಕೊಟ್ಟಿದ್ದಾರೆ, ಮರಣ ಪತ್ರ ದಾಖಲೆಯನ್ನು ಕೊಟ್ಟಿದ್ದಾರೆ. ಇದು ಎಂಥ ದುರ್ದೈವ. ಅವರ ಹೆಂಡತಿ ಮರಣ ಪತ್ರವನ್ನು ಕೇಳಿದರೆ ಗಂಡ ಯಾರು ಕೇಳಿದರೆ ಅವ್ರಿಗೆ ಅವ್ರ ಮರಣದ್ದೇ ಪತ್ರವನ್ನು ಕೊಟ್ಟಂಥ ಹೇಯ ಕೃತ್ಯ, ನಾಚಿಕೆಗೇಡಿನ ಸಂಗತಿ ಈ ಸರ್ಕಾರದಲ್ಲಿ ಆಗಿದೆ. ಇವತ್ತು ಅವರ ಎಫ್ ಐ ಡಿ ರದ್ದಾಗಿದೆ, ಅವರ ರೇಷನ್ ಕಾರ್ಡ್ ರದ್ದಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಬದುಕಿದ್ದಂಥ ಮನುಷ್ಯನನ್ನು ಸಾಯಿಸಿದಂಥ ತಾಲೂಕು ಕಚೇರಿಯ ಅಧಿಕಾರಿಗಳು ಯಾವ ರೀತಿ ಸರ್ಕಾರ ಕೆಲಸ ಮಾಡ್ತದೆ, ಸರ್ಕಾರದ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಭಾಳ ದೊಡ್ಡ ಜೀವಂತ ಉದಾಹರಣೆ. ಸರ್ಕಾರ ತಲೆ ತಗ್ಗಿಸಬೇಕು ಮತ್ತು ಈ ಅಧಿಕಾರಿಗಳ ಮೇಲೆ ಶೀಘ್ರ ಕ್ರಮಗಳನ್ನು ಕೈಗೊಂಡು ಈ ರೀತಿ ಆಗುವಂಥ ಅನ್ಯಾಯವನ್ನು ತಡೆಗಟ್ಟಬೇಕು ಅಂತ ನಾನು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.